ದಾದಾ ಯಾರು ಗೊತ್ತಾ? ತಲಾ ಸ್ಟ್ರೈಕ್ ಗೊತ್ತಾ?
Aniruddh sir, ದಾದಾ ಯಾರು ಗೊತ್ತಾ ಈಗ ಇಂಡಸ್ಟ್ರಿಗೆ?
Yes sir, <laughs> ಆಬ್ವಿಯಸ್ಲಿ ಅದು ಇಡೀ ಕರ್ನಾಟಕಕ್ಕೆ ಗೊತ್ತು.
ಅದಕ್ಕೆ
Sudeep sir, Kichcha Sudeep sir ಒಂಥರ the stylish icon of our industry, Badshah of our entire Sandalwood.
ಅಚ್ಚಾ, ಅವ್ರ ಸಿನಿಮಾಗೆ ಬರ್ದ್ಬಿಟ್ರಲ್ಲ ಸರ್ ನೀವು, ಹಾಡ್ಬಿಟ್ರಲ್ಲ ಸರ್, ಹಾಡ್ಬಿಟ್ರಲ್ಲ.
ಇಲ್ಲ, ಅದು ಹಾಡಿದ್ದೀನಿ.
ಹಾ ಹಾ,
So again it is a blessing. See, ಅದು ಈಗ ಎಲ್ಲ ಸೂಪರ್ ಸ್ಟಾರ್ ಸಿನಿಮಾಗಳಲ್ಲಿ ನಂದೊಂದು ಒಂದು ಸಾಂಗ್ ಅಲ್ಲಿ ಒಂದು ವಾಯ್ಸ್ ಬೀಳೋದು ಅಂದ್ರೆ ಅದು 100% it is a blessing. And of course again grateful to Ajaneesh sir, because Max ಅಲ್ಲೂ ಹಾಡ್ಸಿದ್ದಾರೆ. ಅಂಡ್ ಇವಾಗ Mark ಅಲ್ಲಿ ದಾದಾ ಯಾರು ಗೊತ್ತಾ ಒನ್ ಆಫ್ the voices ಆಗಿ ವಿಜಯ್ ಪ್ರಕಾಶ್ ಸರ್ ಜೊತೆ, ಅಜನೀಶ್ ಸರ್ ಜೊತೆ ನನ್ನ ವಾಯ್ಸು ಇರೋದು. It is a
ಸಿಕ್ಕಿದ್ರ ಒಟ್ಟಿಗೆ ಹಾಡಿದ್ರೆ ಹಂಗೆ ಬೇರೆ ಬೇರೆ ಹಾಡಿದ್ದೆ?
ಇಲ್ಲ ಇಲ್ಲ, ಅದು ಬೇರೆ ಬೇರೆ.
ಹಾ ಹಾ,
ಇವಾಗ ಟೆಕ್ನಾಲಜಿ ಹಂಗ ಆಗ್ಬಿಟ್ಟಿದ್ಯಲ್ಲ ಸರ್. ಸೊ ಅದೇನಾಗತ್ತೆ, ಅದೇ ಅವ್ರ ಲೈನ್ಸ್ ಹಾಡಿರ್ತಾರೆ, ಇಲ್ಲಿ ನಾವು ಅಗೇನ್ ಅಜನೀಶ್ ಸರ್ ರೆಕಾರ್ಡ್ ಮಾಡ್ತಾ ಇರ್ತೀರ್ಗ ನಮ್ ಲೈನ್ಸ್ ಬೇರೆದು. ಸೊ ಹಾಗಾಗಿ ಅದೆಲ್ಲ ಸೇರಿಸಿ ಒಂದು ಮಿಕ್ಸ್ ಮಾಡ್ತಾರೆ. ಪಾಪ ಅವ್ರ ಕೆಲಸ ಅಂತೂ it is a very tough job sir ಅದಂತೂ.
ಅದು ಟ್ರೆಂಡಿಂಗ್ ಇತ್ತಲ್ಲ ಸರ್ ಹಾಡು ಬಿಡುಗಡೆದಾಗ.
100% ಸರ್, 100%.
ಹಾ,
ಇವಾಗ 13 ಮಿಲಿಯನ್ ಆಗಿದೆ ದಾದಾ ಯಾರು ಗೊತ್ತಾ. So it is going crazy, going great. And ಅದರಲ್ಲಿ ನನಗೆ ಸುದೀಪ್ ಸರ್ ಡ್ಯಾನ್ಸ್ ತುಂಬಾ ಇಷ್ಟ. <laughs> ಯಾಕಂದ್ರೆ ಆಫ್ಟರ್ ಲಾಂಗ್ ಟೈಮ್ ಒಂದೊಳ್ಳೆ ಮಾಸ್ ಸ್ಟೆಪ್ ಹಾಕಿದ್ದಾರೆ ಅದರಲ್ಲಿ. ಟಡಡ ಟ ಟ ಟ ಟ ಟ ಟಡಡ ಟ ಟ ಟ ಆ ಪೋರ್ಷನ್ಗೆ ಆ ಎಂಟೈರ್ ಸಾಂಗೇ ನಮ್ಗೆ ತುಂಬಾ ಖುಷಿ ಕೊಡ್ತು. ಯಾಕಂದ್ರೆ ಅದೊಂಥರ ನಾವ್ ಹೇಳ್ತೀವಲ್ಲ, ಏಯ್ ಮಗ ಅವ್ನ್ ಯಾರು ಗೊತ್ತನಾ ಅಂತ, ಏಯ್ ಅಣ್ಣ ಬಾಸ್ ಯಾರು ಗೊತ್ತಾ, ಏಯ್ ಗುರು ಏಯ್ ಅಂತೀವಲ್ಲ, ಆ ತರ ಅದು. It's that you know that craze, ಅದೊಂದು ಆ ಜೋಶ್ ಅದು ಹಾಡ್ಬೇಕಾದ್ರೇನೆ ನನ್ಗೆ ಸ್ಟ್ರೈಟ್ ಅವೇ ಅದು ಬಂದಿದ್ದೆ, ಏ ದಾದಾ ಯಾರ್ ಗೊತ್ತಾ ಅಂತಾನೆ ಬಂದಿದ್ದದು. ಅದೊಂಥರ ಸಿ ಆ ಪವರೇ ಬೇರೆ ಇರತ್ತೆ ಆ ಲೈನ್ಸ್ಗೆ. ಅನೂಪ್ ಸರ್ ಬರ್ತಿರೋದು ಲೈನ್ಸ್. ಸೊ ಹೌದು ಹೌದು, ಅದ್ರಲ್ಲಿ ಒಂದ್ ಲೈನ್ ನಂಗೆ ತುಂಬಾ ಇಷ್ಟ, 6 feet Ravana but with ಒಂದ್ ತಲೆ ಅಂತಾರಲ್ಲ, ಅದು ಸೂಪರ್ ಲೈನ್ ಅದು.
ಅವರು ಅಭಿಮಾನಿ, ಅದಕ್ಕೆ.
ಸೊ ಅದ್ರಲ್ಲಿ ಅಗೇನ್ ಇದಾದ ಯಾರು ಗೊತ್ತಾ ಆ ಪೋರ್ಷನ್ಸ್, ಆಮೇಲೆ ಎಡೆ ಬಿಡದೆ ತಡೆ ಕೊಡದೆ ಅಂತ ಒಂದೆಲ್ಲ ರ್ಯಾಪ್ ಎಲ್ಲ ಬರುತ್ತೆ. ಸೊ ಅದೆಲ್ಲ ನಾ ಹಾಡಿರೋದು, it is a very blessing for
ಹಾಡಿರೋದಲ್ಲ, ನಿಮ್ ಬ್ಲೆಸ್ಸಿಂಗ್ ಇದ್ರೆ ಅದೇ ಸಿನಿಮಾದಲ್ಲಿ ಬರ್ದು ಬಿಡ್ತಾರೆ, ನಿಮ್ಮ ಆಶೀರ್ವಾದ ಇರ್ಬೇಕಷ್ಟೇ.
<laughs> hopefully sir, hopefully. <laughs>
Aathmeeya Kannadiga.